Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ಸ್ವಲ್ಪ ಗೋಬಿ ಮಾಡೋಣ ಅಂತ. ಶ್ರೇಯು ಬಂದಮೇಲೆ ಇದು ಮೂರನೇ ಸಲನೋ ನಾಲ್ಕನೇ ಸಲನೋ ಅನಿಸುತ್ತೆ ಗೋಬಿ. ನಾನು ಒಂದು ಸಲ ಏನೋ ವೀಡಿಯೋ ಶೂಟ್ ಕೂಡ ಮಾಡಿಲ್ಲ, ಪದೇ ಪದೇ ಅದೇ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ ಇವತ್ತು ಮಾಡ್ತಾ ಇದ್ದೆ ಅಲ್ಲ, ಹಾಗೆ ವಿಡಿಯೋನೂ ಕೂಡ ಮಾಡಿಕೊಂಡೆ ಸ್ವಲ್ಪ. ಮತ್ತು ಏನಾದರೂ ಈ ಥರ ಮಾಡಿದಾಗ ವೀಡಿಯೋ ಮಾಡಿಕೊಂಡ್ರೆ ನನಗೂ ಒಂದು ಕಂಟೆಂಟ್ ಥರ ಆಗುತ್ತಲ್ವ, ಹಾಗಾಗಿ ಏನು ಮಾಡ್ತೀನೋ ಅದನ್ನು ಕೂಡ ಒಂದೊಂದು ಸಲ ತೋರಿಸ್ತೀನಿ. ಒಂದೊಂದು ದಿನ ವೀಡಿಯೋಗಳು ಕೂಡ ಸ್ಕಿಪ್ ಕೂಡ ಮಾಡಿದ್ದು ಉಂಟು. ಒಂದು ಎರಡು ದಿನ ಏನೋ ವೀಡಿಯೋ ಮಾಡಿರಲಿಲ್ಲ ನಾನು, ಯಾಕಂದರೆ ಹಳೆ ವೀಡಿಯೋಗಳು ಒಂದಷ್ಟುಗಳು ಇದ್ದಾವೆ, ಹಾಗಾಗಿ ನಾನು ಒಂದೆರಡು ದಿನ ವೀಡಿಯೋನೂ ಮಾಡಿರಲಿಲ್ಲ. ಒಂದೊಂದು ಸಲ ಅನಿಸುತ್ತಲ್ವ ಏನು ಮಾಡೋದು ಬೇಡ ಅನ್ನೋ ಥರ ಅನಿಸಿತ್ತು, ಹಾಗಾಗಿ ಎರಡು ದಿನ ಸ್ಕಿಪ್ ಮಾಡಿದೆ. ಮಧ್ಯ ಮಧ್ಯ ನಾನು ಹಾಗೆ ಒಂದೊಂದು ಸಲ ಮಾಡಿಬಿಡ್ತೀನಿ, ಯಾಕಂದರೆ ವೀಡಿಯೋಗಳಿದ್ದಾಗ ಮತ್ತು ಯಾಕೆ ಮಾಡೋದು ಅಂತೇಳಿ ಒಂದೊಂದು ಸಲ ಹಾಗೆ ಮಾಡ್ತೀನಿ. ಹಾಗೆ ಮಾಡಿದಾಗ ನೆಕ್ಸ್ಟು ವೀಡಿಯೋ ಶುರು ಮಾಡೋಕ್ಕೆ ತುಂಬ ಬೇಜಾರು ಅನಿಸುತ್ತೆ. ಆದರೂ ಒಂದೊಂದು ಸಲ ಮಾಡೋದೇ ಬೇಡ ಅನಿಸುತ್ತಲ್ವ, ಆವಾಗ ಒಂದೆರಡು ದಿನ ಹಾಗೆ ಬ್ರೇಕ್ ಕೂಡ ತೊಗೊಂಡಿದ್ದೆ. ಆದರೆ ನಿಮಗೆ ನಾನು ಯಾವುದು ಬ್ರೇಕ್ ತೊಗೊಂಡಿದ್ದೀನಿ ಅಂತ ಅನಿಸಿರೋದಿಲ್ಲ, ಯಾಕಂದರೆ ನನ್ನ ವೀಡಿಯೋಗಳು ಇರುತ್ತೆ ಅಲ್ವಾ, ಹಾಗಾಗಿ. ಹಾಗೆಯೇ ನಾನು ಅವತ್ತು ಯಾವ ಗೋಬಿನ ನಾನು ಒಂದಿನ ಹಾಗೆ ಹಾಕಿದ್ದೆ ಅನಿಸುತ್ತೆ. ಅಂದರೆ ಆ ತುದಿ ಒಂದೊಂದು ಸಲ ಕಪ್ಪಾಗಿರುತ್ತೆ ಗೊತ್ತಾ, ಅಂದರೆ ಏನಾದರೂ ತರಕಾರಿಗಳು ಬೇರೆ ಹೊತ್ತಾಗಿ ಈಗ ತರಕಾರಿ ತರಬೇಕಿದ್ರೆ ಅದು ಸ್ವಲ್ಪ ಡ್ಯಾಮೇಜ್ ಥರ ಆಗಿರುತ್ತಲ್ವ. ನಂಗೊಬ್ಬರು ಕಮೆಂಟಲ್ಲಿ ಹಾಕಿದ್ರು ಆ ಕಪ್ಪಾಗಿರೋ ಭಾಗನ ತೆಗೆದು ಹಾಕಿ ಅಂತ.
ಹಲೋ ಫ್ರೆಂಡ್ಸ್, ನಾನು ಅಗಾರ ಅವ್ರದ್ದು ಒಂದು ಸಾಸ್ ಪ್ಯಾನನ್ನು ತರಿಸಿದ್ದೆ.
ಹಾಕಿ
ತುಂಬ ಚೆನ್ನಾಗಿದೆ ಇದು. ಇದರಲ್ಲಿ ನೀವು ಕಾಫಿ ಮಾಡ್ಬೋದು, ಹಾಗೆ ಟೀ ಮಾಡ್ಬೋದು, ಹಾಲನ್ನು ಕಾಯಿಸ್ಬೋದು, ಹಾಗೆಯೇ ಅಡುಗೆನೂ ಕೂಡ ಮಾಡ್ಬೋದು. ಹಾಗೆಯೇ ಇದರಲ್ಲಿ ನಾನಿವತ್ತೊಂದು ರೆಸಿಪಿ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ. ಹಾಗೆಯೇ ಇದು ಗ್ಲಾಸ್ ಲಿಡ್ ಕೂಡ ಇದಕ್ಕೆ ಇದೆ. ಇದು one point five litre capacity ಕೂಡ ಹೊಂದಿದೆ. ತುಂಬಾ ಚೆನ್ನಾಗಿದೆ. ಗ್ಯಾಸಲ್ಲಿ ಕೂಡ ಅಡುಗೆನ ಮಾಡ್ಬೋದು, ಹಾಗೆ ಇಂಡಕ್ಷನಲ್ಲಿ ಕೂಡ ಮಾಡ್ಬೋದು. ಇದರ ಡಿಸೈನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾನಿವತ್ತು ನಿಮಗೆ ಒಂದು ರೆಸಿಪಿನೂ ಕೂಡ ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಇದನ್ನು ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕನ್ನು ಹಾಕಿರ್ತೀನಿ, ತೊಗೋಬೋದು. ನಾನು ಇವತ್ತು ಡಿಸಾನೋ ಅವರ ಪಾಸ್ತಾನ ಕೂಡ ಇದರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಅಮೆಝಾನಿಂದ ನಾನು ತರಿಸಿರೋದು. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಡಿಸಾನೋ ಪಾಸ್ತಾನ ವೀಟಿಂದ ಮಾಡಿರೋದು, ಹಾಗೆ ಸೆಮೊಲಿನಾಯಿಂದ ಮಾಡಿರೋದು. ಅಂದರೆ ಗೋಧಿ ಹಿಟ್ಟಿಂದ ಮಾಡಿರೋದಲ್ಲ, ರವೆಯಿಂದ ಮಾಡಿರುವಂಥದ್ದು. ಹಂಡ್ರೆಡ್ ಪರ್ಸೆಂಟ್ ವೀಟಲ್ಲಿ ಮಾಡಿರುವಂಥದ್ದು. ಎಲ್ಬೋ ಶೇಪಲ್ಲಿದೆ. ಹಾಗೆಯೇ ಸೋರ್ಸ್ ಆಫ್ ಪ್ರೋಟೀನ್ ಕೂಡ ಇದೆ, ಝೀರೋ ಕೊಲೆಸ್ಟ್ರಾಲ್ ಕೂಡ ಇದೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಅಂದರೆ ಮೈದಾದಿಂದ ಮಾಡಿರೋದಲ್ವಲ್ಲ, ಹಾಗಾಗಿ ಇದನ್ನು ಆರಾಮಾಗಿ ತಿನ್ಬೋದು. ಮತ್ತು ತುಂಬ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದರಲ್ಲಿ ಮಾಡಿರೋವಂಥದ್ದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಇದನ್ನು ಮಾಡೋದು ಹೇಗೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆಯೇ ಇದನ್ನು ನಾನು ಅಮೆಝಾನಿಂದ ತರಿಸಿರೋಂಥದ್ದು. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಂದು ಬೌಲಷ್ಟು ನಾನು ಪಾಸ್ತಾನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ಒಂದು ಅರ್ಧ ಚಮಚದಷ್ಟು ಎಣ್ಣೆನ ಹಾಕಿದ್ದೀನಿ. ಹಾಗೆಯೇ ಒಂದು ಮೂರು ಬೌಲಷ್ಟು ನೀರನ್ನು ಹಾಕಿ ಅದು ಕುದ್ದ ನಂತರ ನಾನು ಆ ಪಾಸ್ತಾನ ಅದರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಹಾಗೆಯೇ ಸಾಸ್ ಪ್ಯಾನಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈ ಸಾಸ್ ಪ್ಯಾನಲ್ಲಿ ಏನಂದರೆ ಎಣ್ಣೆ ಅಂಶನ ತುಂಬ ಕಮ್ಮಿ ತೊಗೊಳ್ಳುತ್ತೆ. ಆನಂತರ ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಜೀರಿಗೆ, ಹಾಗೆ ಹಸಿಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಶುಂಠಿನ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಈರುಳ್ಳಿನೂ ಕೂಡ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸಿದ ನಂತರ ನಾನು ಟೊಮೆಟೊನ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ವೆಜಿಟೇಬಲ್ಸ್ ಕೂಡ ಹಾಕ್ಬೋದು, ಬೆಲ್ ಪೆಪ್ಪರ್ ಹಾಕ್ಬೋದು, ಹಾಗೆಯೇ ಕ್ಯಾರೆಟ್ ಹಾಕ್ಬೋದು, ಬೀನ್ಸ್ ಹಾಕ್ಬೋದು, ಏನು ಬೇಕಾದರೂ ಹಾಕಿ ಮಾಡ್ಬೋದು. ಆನಂತರ ನಾನು ಚೂರೇ ಚೂರು ಗರಂ ಮಸಾಲ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿನ ಹಾಕಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಆರಿಗ್ಯಾನೋ ಹಾಗೆ ಚಿಲ್ಲಿ ಫ್ಲೇಕ್ಸ್ನ ಕೂಡ ಹಾಕ್ಬೋದು. ಆನಂತರ ಸ್ವಲ್ಪನೇ ಸ್ವಲ್ಪ ಟೊಮೆಟೊ ಕೆಚಪ್ನ ಹಾಕಿದ್ದೀನಿ, ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಆನಂತರ ನಾನು ಡಿಸಾನೋ ಪಾಸ್ತಾನ ಬೆಂದಿತ್ತಲ್ವ, ಅದನ್ನು ನಾನು ಸೋಸಿ ಇಟ್ಕೊಂಡಿದ್ದೆ, ಅದರಲ್ಲಿರೋ ನೀರನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೆ. ಈಗ ಅದನ್ನು ನಾನು ಅದಕ್ಕೆ ಮಸಾಲಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಇದರಲ್ಲಿ ನೀವು ಪಾಯಸ ಕೂಡ ಮಾಡಬಹುದು. ನಾವು ಇದ್ರದ್ದು ಶಾವಿಗೆ ಪಾಯಸ ಎಲ್ಲ ಮಾಡ್ತೀವಿ ಗೊತ್ತಾ, ಆ ಥರ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಹಾಗೆ ಮಕ್ಕಳು ಕೂಡ ಇದರ ಟೇಸ್ಟನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ನಿಮಗೇನಾದರೂ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಹಾಕಿರ್ತೀನಿ.
ಹಾಗೆಯೇ ಈ ಕಡೆ ನಾನು ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಗೆಯೇ ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿದ್ದೀನಿ. ನೀವು ಇದನ್ನು ಗೋಬಿ ಸಿಕ್ಸ್ಟಿ ಫೈವ್ ಮಾಡ್ತಾರೆ ಗೊತ್ತಾ, ಇದನ್ನು ಹಾಗೂ ಕೂಡ ಮಾಡ್ಬೋದು. ಇದಕ್ಕೇ ನೀವು ಸ್ವಲ್ಪ ಗರಂ ಮಸಾಲ, ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇಷ್ಟೇ ಇಷ್ಟು ಹಾಕಿಬಿಟ್ಟು ಇದನ್ನು ಡ್ರೈ ಆಗಿ ಕಲಸ್ಬಿಟ್ಟು ನೀವು ಹಾಗೆ ಕರೆದು ಬಿಟ್ಟರೆ ಗೋಬಿ ಸಿಕ್ಸ್ಟಿ ಫೈವ್ ಕೂಡ ಆಗುತ್ತೆ. ಅದಕ್ಕೆ ಆದರೆ ನೀವು ಕಾರ್ನ್ಫ್ಲೋರ್ ಹಾಕಬೇಕು. ಅಂದರೆ ಅಕ್ಕಿ ಹಿಟ್ಟು ಬದಲು ಕಾರ್ನ್ಫ್ಲೋರ್ ಹಾಕಿದ್ರೆ ಚೆನ್ನಾಗಾಗುತ್ತೆ ಅದು. ನಾನು ಒಂದಿನ ಊಟಕ್ಕೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂದಿನ ಮೊಸರನ್ನ ಮಾಡಿ ಅದು ಗೋಬಿ ಸಿಕ್ಸ್ಟಿ ಫೈವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಇವತ್ತೇನಾಯಿತು ಗೊತ್ತಾ, ನಾನು ಗೋಬಿನ ನೀರಲ್ಲಿ ಬಿಸಿ ನೀರಲ್ಲಿ ನೆನೆಸಿದ್ದೆ ಅಲ್ಲ ಉಪ್ಪು ಹಾಕಿ, ಆ ನೀರನ್ನು ಬಸ್ತಿದ್ದೀನಿ, ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇತ್ತು, ನಾನು ನೋಡಿಕೊಂಡೇ ಇಲ್ಲ. ಅಂದರೆ ಅಸ್ ನನಗೆ ಗೊತ್ತಾಗಿಲ್ಲ. ಅದು ಸ್ವಲ್ಪ ಮೈದಾ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಹಾಕಿದ್ರೂ ಸ್ವಲ್ಪ ತೆಳ್ಳಗಾಗ್ಬಿಡ್ತು. ಮತ್ತು ಇನ್ನೂ ಜಾಸ್ತಿ ಹಾಕಿದ್ರೆ ಅದು ಬೈಂಡಿಂಗ್ ಜಾಸ್ತಿ ಆದರೆ ಗೋಬಿ ಚೆನ್ನಾಗಾಗೋದಿಲ್ಲ. ಆದಷ್ಟು ನೀವು ಗೋಬಿ ಮಾಡಬೇಕಿದ್ರೆ ತುಂಬ ಹಿಟ್ಟುಗಳನ್ನ ಹಾಕಬೇಡಿ, ಸ್ವಲ್ಪ ಬರೀ ಬೈಂಡಿಂಗಿಗೆ ಮಾತ್ರ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಾಗುತ್ತೆ. ಶ್ರೇಯು ಬೇಗನೆ ಬಂದಿದ್ದ, ಸ್ವಲ್ಪ ಈರುಳ್ಳಿ ಎಲ್ಲ ಹೆಚ್ಕೊಡೋ ಮಗ ಮಾಡಿಕೊಡ್ತೀನಿ ಅಂದೆ. ಅವ್ನ ಮೇಲ್ಗಡೆ ಸಿಪ್ಪೆ ತೆಗೆದುಕೊಡ್ತೀನಿ ಮಮ್ಮಿ, ಈರುಳ್ಳಿ ಎಲ್ಲ ಹೆಚ್ಚೋದಿಲ್ಲ ಅಂತ ಹೇಳ್ದೆ. ಮುಂಚೆಲ್ಲ ಎಷ್ಟು ಚೆನ್ನಾಗಿ ತರಕಾರಿ ಹೆಚ್ಕೊಂಡು ತಾನೇ ಅಡುಗೆ ಮಾಡ್ತಾಯಿದ್ದೆ. ಇವಾಗ ದೊಡ್ಡವನಾಗಿದ್ದಾನಲ್ಲ, ಒಂದು ಸ್ವಲ್ಪ ಅಡುಗೆ ಮೇಲೆ ಇಂಟ್ರೆಸ್ಟು ಕಮ್ಮಿ ಆಗಿಬಿಟ್ಟಿದೆ. ಹಾಗಾಗಿನೇ ಗೋಬಿ ಎಲ್ಲ ಒಂಥರ ಅಂಟ್ಕೊಂಡಂಗೆ ಆಗ್ತಾಯಿತ್ತು. ಅದನ್ನೆಲ್ಲ ನಾನು ಶ್ರೇಯುಗೆ ಬಿಡಿಸ್ಬಿಡು ಅಂತ ಹೇಳಿದೆ. ಅವನ್ನೆಲ್ಲ ತಣ್ಣಗಾದ್ಮೇಲೆ ಅದನ್ನು ಬಿಡಿಸ್ದ. ಹಾಗೆ ಈ ಕಡೆ ನಾನು ಒಗ್ಗರಣೆ ಇಟ್ಟಿದ್ದೀನಿ. ಅದರಲ್ಲೇ ಕರ್ದಿರೋದ್ರಲ್ಲೇ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ನಾನು ಎರಡು ಸಲ ಮಾಡಿದಾಗೂ ಇದನ್ನು ಹಾಕಿರಲಿಲ್ಲ, ಏನದು ಸಾರಿ ಮೂರು ಸಲನೇನೋ ಮಾಡಿದ್ದೆ ನಾನು, ಕಸೂರಿ ಮೇಥಿ ಹಾಕಿರಲಿಲ್ಲ. ಇವತ್ತು ಅದಕ್ಕೆ ಶ್ರೇಯುಗೆ ನೆನಪು ಮಾಡಿ ಕಸೂರಿ ಮೇಥಿ ತೆಕ್ಕೊಡು ಅಂದೆ. ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ ನಂತರ ಅದಕ್ಕೆ ಕಸೂರಿ ಮೇಥಿ ಹಾಗೆಯೇ ಸೋಯಾ ಸಾಸು, ಆಮೇಲೆ ಸ್ವಲ್ಪ ವೆನೆಗರು ಹಾಕಿಬಿಟ್ಟು ಟೊಮೆಟೊ ಕೆಚಪ್ಪನ್ನ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಬೇಕು, ಆವಾಗ ಅದೊಂಥರ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿ ಬರುತ್ತೆ.
Hello, good morning, welcome back to the channel Krupa Malnad. ನಾನು ಕೃಪಾ welcome ಮಾಡಿದ್ದೀನಿ ಅನ್ಸುತ್ತೆ. ನಿನ್ನೆ ಗೋಬಿ ಮಾಡ್ದೆಲ್ಲ, ಹಾಗೆ ವ್ಲಾಗ್ನ ಶುರು ಮಾಡಿದೆ. ನಿಮಗೆ ತೋರಿಸಿದ್ದೆ ತೋರಿಸಿದ್ರೆ ಬೇಜಾರಾಗುತ್ತೆ ಅಂತ ಅಂದ್ಕೊಂಡೆ, ಅದಕ್ಕೆ ತುಂಬ ಮಾಡಿಲ್ಲ, ಸ್ವಲ್ಪ ಮಾಡಿದೆ. ನಿನ್ನೆ ತುಂಬ ಚೆನ್ನಾಗಾಗಿತ್ತು ಗೋಬಿ. ಪ್ರತಿ ಸಲ ಮಾಡಿದಾಗ್ಲೂ ಫಸ್ಟ್ ಸಲ ಮಾಡಿದ್ದಕ್ಕಿಂತ ಎರಡನೇ ಸಲ ಚೆನ್ನಾಗಾಗಿತ್ತು, ಎರಡನೇ ಸಲಕ್ಕಿಂತ ನಿನ್ನೆ ಚೆನ್ನಾಗಾಗಿತ್ತು. ನಿನ್ನೆ ನಾನು ಹಿಟ್ಟು ಸ್ವಲ್ಪ ನೀರಾಗ್ಬಿಡ್ತು. ಆ ಗೋಬಿ ಎರಡು ಮೂರು ಸಲ ತೊಳೆದೆಲ್ಲ ಅದ್ರ ಕೆಳಗಡೆ ಸ್ವಲ್ಪ ನೀರಿತ್ತು. ನಾನು ನಂಗೆ ಅದು ತಲೆಗೆ ಹೋಗಲೇ ಇಲ್ಲ. ಮೈದಾ ಹಿಟ್ಟು ಹಾಕಿ ನೀರು ಸಮ ಹಾಕ್ಬಿಟ್ಟೆ, ತೆಳ್ಳಗಾಗ್ಬಿಡ್ತು. ಆದರೆ ಚೆನ್ನಾಗಾಗಿತ್ತು ತುಂಬ. ಶ್ರೇಯುನು ಅಂದ, ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಅಂದ. ನಾನು ಎರಡು ಸಲ ಮಾಡಿದಾಗಲೂ ಇದನ್ನು ಮಿಸ್ ಮಾಡಿದ್ದೆ, ಏನದು ಕಸೂರಿ ಮೇಥಿನ ನಿನ್ನೆ ಹಾಕಿದ್ದೆ. ನೀವು ಗೋಡಂಬಿ ಇರುತ್ತೆ ಗೊತ್ತಾ, ಅದನ್ನು ಕೂಡ ಫ್ರೈ ಮಾಡಿ ಹಾಕಿ. ಕ್ಯಾಪ್ಸಿಕಮ್ ಚೆನ್ನಾಗಾಗುತ್ತೆ ಹಾಕಿದ್ರೆ, ಆದರೆ ಶ್ರೇಯು ಬೇಡ ಅಂದ ನಿನ್ನೆ. ಕ್ಯಾಬೇಜ್ ಇದ್ದರೆ ಹಾಕು ಅಂತ, ಕ್ಯಾಬೇಜ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಹಾಕಲಿಲ್ಲ ನಾನು. ಬೆಳಗ್ಗೆ ಬೆಳಗ್ಗೆನೆ ಕಾಯಿ ನೀರು ಕುಡಿತಾ ಇದ್ದೀನಿ, ಎರಡು ಕಾಯಿ ಹೊಡ್ಕೊಡಿ ಅಂದೆ. ನಮ್ಮನೆಗೆ ಕಾಯಿ ತುರಿ ಇರಲಿಲ್ಲ. ಇವತ್ತು ತಿಂಡಿ ಬಂದು ನಿನ್ನೆ ಮೈದಾ ಹಿಟ್ಟು ನೋಡಿದೆ ಅಲ್ಲ, ಎಂಥ ತಿಂಡಿ ಮಾಡೋದು? ನಿನ್ನೆ ನಾನು ದೋಸೆ ಮಾಡೋಣ ಅಂತಲೇ ಅಂದ್ಕೊಂಡಳು. ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ನೆನೆಸ್ಬೇಕು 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 ಅಂತ, ಆಮೇಲೆ ನೆನಪೇ ಇಲ್ಲ. ಊಟ ಕುತ್ಕೊಂಡಾಗೂ ಅಂದ್ಕೊಂಡೆ ನೆನೆಸಿದ್ರೆ ರಾತ್ರಿ ಏಳು ಗಂಟೆಗೆ ರುಬ್ಬೋದು, ಹೆಂಗಿದ್ರು ಹುಳಿ ಬರುತ್ತೆ ಅಂತ. ಆಮೇಲೂ ಮರ್ತೋಯ್ತು ನನಗೆ. ಹಾಗಾಗಿ ದೋಸೆ ಕ್ಯಾನ್ಸಲ್ ಆಗಿ ಇವತ್ತು ಮೆತ್ತನೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಿಳಿ ಹೋಳಿಗೆ ಅಂತಾರಲ್ಲ ಅದು, ಇದಕ್ಕೂ ಕೂಡ ಹೋಳಿಗೆ ಶೀಕರ್ಣೆನ ಮಾಡಿ ತಿಂತಾರೆ ನಮ್ಮ ಲಿಂಗಾಯತರಲ್ಲಿ. ನಮಗೆ ಶೀಕರ್ಣೆ ಅಷ್ಟಿಷ್ಟ ಆಗಲ್ಲ. ಅದು ಚಪ್ಪೆ, ಇದು ಚಪ್ಪೆ ಸ್ವೀಟು ಸ್ವೀಟ್ ಥರ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಇದು ಚಪ್ಪೆ ಇರುತ್ತಲ್ವ, ಹುರುಳು ಅದು ಸ್ವೀಟ್ ಇರುತ್ತೆ. ಎರಡು ಸ್ವೀಟ್ ಇದ್ದರೆ ಸ್ವೀಟ್ ತಿನ್ನೋಕೆ ಚೆನ್ನಾಗುತ್ತೆ. ಇದ್ರ ಜೊತೆ ಶೀಕರ್ಣೆ ಚೆನ್ನಾಗಾಗಲ್ಲ. ಒಂದು ಪಲ್ಯ ಚೆನ್ನಾಗಾಗುತ್ತೆ, ಇಲ್ಲ ಕಾಯಿ ಚಟ್ನಿ, ಅದು ಕಲ್ಲಲ್ಲಿ ರುಬ್ಬಿರೋ ಚಟ್ನಿ ಆದ್ರಂತೂ ಸೂಪರಾಗಿ ಆಗುತ್ತೆ. ಇವತ್ತು ಅಷ್ಟೆಲ್ಲ ನನ್ನ ಹತ್ರ ಟೈಮು ಇಲ್ಲ. ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ ಕಲ್ಲಲ್ಲಿ ರುಬ್ಬಿರೋ ಚಟ್ನಿ ತಿನ್ಬೇಕು ತಿನ್ಬೇಕು ತಿನ್ಬೇಕಂತ. ನಂಗೆ ನಂಗೆ ಆಗ್ತಾನೆ ಇಲ್ಲ, ಟೈಮೇ ಆಗೋದಿಲ್ಲ. ಇವತ್ತು ಐದು ಕಾಲಿಗೇನೋ ಎದ್ದೆ, ಆಮೇಲೆ ಯಾಕೋ ಮತ್ತೆ ಏಳಬೇಕು ಅಂತ ಅನ್ನಿಸ್ಲಿಲ್ಲ. ನನಗೆ ಒಂಥರ ಮಳೆ ಬಂದಿರೋ ಥರ ಸೌಂಡ್ ಆಗ್ತಾ ಇತ್ತು ಕಿಟಕಿಯಿಂದ. ಹಣಕ್ಕೆ ನೋಡೋದು ಮಳೆ ಬರ್ತಾ ಇಲ್ಲ, ಅದು ಫ್ಯಾನಿನ ಗಾಳಿಗೋ ಏನೋ ಗೊತ್ತಿಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಪಲ್ಯ ಮಾಡಲಾ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಮೆಣಸಿನ್ಕಾಯಿ ಇದೆ, ನನ್ನ ಗಿಡದಲ್ಲೂ ಬಿಟ್ಟಿದ್ದಿದೆ, ಒಂದಷ್ಟು ತಂದಿದ್ದು ಇದೆ. ಅದೆರಡೂ ಹಾಕಿ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡಿ ಒಂಚೂರು ಕಾಯಿ ಚಟ್ನಿ ಮಾಡ್ತೀನಿ. ಶ್ರೇಯು ಏನು ದೊಡ್ಡ ಮೆಣಸಿನ್ಕಾಯಿ ಪಲ್ಯ ತಿನ್ನಲ್ಲ, ಇದಕ್ಕೆ ಚಟ್ನಿ ಪುಡಿನೂ ಚೆನ್ನಾಗಾಗುತ್ತೆ. ಆದರೆ ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್. ಇವಾಗೆಲ್ಲ ಮದುವೆ ಮನೆಗಳಲ್ಲೆಲ್ಲ ಮಾಡಿಸ್ತಾ ಇದ್ದಾರೆ ಇದನ್ನು, ಎಣ್ಗಾಯಿ ಪಲ್ಯ ಮಾಡಿ ಆಮೇಲೆ ಖಾರ ಚಟ್ನಿ ಮಾಡಿ ಮಾಡ್ತಾರೆ. ಶಿವಮೊಗ್ಗದಲ್ಲೆಲ್ಲ ಒಂಥರ ಖಾರ ಚಟ್ನಿ ಮಾಡ್ತಾರೆ. ಎಷ್ಟು ದಿನ ಆಯಿತು ಗೊತ್ತಾ ಖಾರ ಚಟ್ನಿ ಮಾಡ್ಬೇಕು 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 ಅಂದ್ಕೊಂಡು. ನಾನು ಮನೆಯಿಂದ ಹೊರಗೆ ಹೋಗಲ್ಲ, ನಮ್ಮನೆಯವ್ರಿಗೂ ಹೇಳಿ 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 ಸಾಕಾಯ್ತು. ಅವರಿಗೆ ಆ ಮೆಣಸು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ದಪ್ಪ ಮೆಣಸು ಖಾರ ಇಲ್ಲದೆ ಇರೋದು ತನ್ನಿ ಅಂತಿದ್ದೀನಿ, ಅವರಿಗೆ ಗೊತ್ತಾಗ್ತಾ ಇಲ್ಲ. ನೀನೇ ಬಾ ನೀನೇ ಬಾ ಅಂತಾರೆ. ಸಂಜೆ ಆದ ತಕ್ಷಣ ನನಗೆ ಅಯ್ಯೋ ಪಟ್ ಪಟ್ ಅಂದಿದ್ದೋಣೆ ಒಂದ್ಸಲ ಹೆದರ್ಬಿಟ್ಟೆ. ಇದ್ರದ್ದಿದ್ದು ಏನದು ಸಂಜೆ ಆದ ತಕ್ಷಣ ನನಗೆ ಯಾಕೋ ಹೋಗೋದು ಬೇಡ ಅನ್ಸುತ್ತೆ. ಹಾಗಾಗಿ ಹೋಗಲೂ ಇಲ್ಲ, ಖಾರ ಚಟ್ನಿ ಮಾಡಲೂ ಇಲ್ಲ. ನೋಡಬೇಕು, ಮಾಡ್ಬೇಕು, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಅನ್ನನ ಅದೇ ಕುಕ್ಕರಲ್ಲಿ ವಿಷಲ್ ಹೊಡೆಸಿದ್ದೆ ಒಂದು. ಕೈ ನೋವಾಗಿದ್ದು ಹೋಗೇ ಇಲ್ಲ, ಒಂದೊಂದ್ಸಲ ನೋವು ಆಗುತ್ತೆ ಏನಾದ್ರು ತಾಗಿದಾಗ. ಉಪ್ಪು ಮತ್ತು ನೀರು ಹಾಕಿ ಒಂದು ವಿಷಲ್ ಹೊಡೆಸಿದ್ದೀನಿ, ಮೆತ್ತಗಾಗಲಿ ಅಂತ. ಬಾಗಿಲಿಗೆ ನೀರು ಹಾಕಿಲ್ಲ, ಕಸ ಹೊಡೆದು ಬಂದೆ, ಬಾಗಿಲಿಗೆ ನೀರು ಹಾಕಿ ಬಂದು ಆಮೇಲೆ ಉಕ್ಕುರ್ಕಿ ಮಾಡ್ತೀನಿ. ಅದು ಒಂಚೂರು ಇದರಲ್ಲಿ ಬೇಯಲಿ, ಚೆನ್ನಾಗಾಗುತ್ತೆ. ಕಾಯಿ ತುರ್ಕೋಬೇಕು ಫಸ್ಟು. ನಿನ್ನೆನೇ ಸಂಜೆ ತುರಿಯೋಣ ಅಂದ್ಕೊಂಡೆ, ನಿನ್ನೆ ತುರಿಯೋಕ್ಕಾಗಲೇ ಇಲ್ಲ. ಸಂಜೆ ಆದ ತಕ್ಷಣ ಏನೂ ಬೇಡ ಆಗುತ್ತೆ, ಬರೀ ಗಿಡಕ್ಕೆ ನೀರೇ ಆರೂವರೆಗೇನೋ ಬಿಟ್ಟಿದ್ದೀನಿ. ಎಡಿಟಿಂಗ್ ಮಾಡಿಕೊಂಡು ಒಂಥರ ಸುಮ್ಮನೆ ಆಗ್ಬಿಡ್ತೀನಿ, ಕುತ್ಕೊಬಿಡ್ತೀನಿ, ಏನೂ ಕೆಲಸನೇ ಮಾಡಲ್ಲ ಸಂಜೆ.
ನಾನು ಈ ಮೆತ್ತನೆ ಚಪಾತಿ ಮಾಡಿದೆ ತುಂಬ ದಿನವೂ ಆಗೋಗಿತ್ತು. ಪಾಪ ಶ್ರೇಯುನು ಕೂಡ ತಿಂದೆ ತುಂಬ ದಿನ ಆಗಿತ್ತು. ತುಂಬ ದಿನ ಏನೋ ಹೋದ ವರ್ಷನೇ ಅನಿಸುತ್ತೆ. ಅವನಿಲ್ಲಪ್ಪ ನಾನು ಒಂದು ಐದಾರು ತಿಂಗಳು ಹಿಂದೆ ತಿಂದಿದ್ದೆ ಅಂತ ಹೇಳ್ತಾನೆ. ನನಗೆ ನೆನಪಿಲ್ಲ, ಅವನು ಅಕ್ಟೋಬರಲ್ಲಿ ಬಂದಾಗ ಮಾಡಿದ್ದೆ ಅಂತ ಅನಿಸುತ್ತೆ. ಹಾಗಾಗಿ ಅವ್ನು ಮಾಡ್ತೀನಿ ಅಂದ ತಕ್ಷಣ ಹ್ಞೂ ಮಾಡು ಮಮ್ಮಿ ಅಂತ ಹೇಳ್ದ. ಹಾಗಾಗಿ ಮಾಡ್ತಾಯಿದ್ದೀನಿ. ಅನ್ನನ ನಾನು ಉಪ್ಪು ಹಾಕ್ಬಿಟ್ಟು ಕುಕ್ಕರಲ್ಲಿ ಚೆನ್ನಾಗಿ ಒಂದೆರಡು ವಿಷಲ್ ಹೊಡೆಸ್ಕೊಂಡೆ.
ಅದು ಚೆನ್ನಾಗಿ ಬ ಬೆಂದ ನಂತರ ನಾನೀಗ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಆದರೆ ರೊಟ್ಟಿಗೆಲ್ಲ ನಾವು ಅಕ್ಕಿ ಹಿಟ್ಟು ಹಾಕ್ತೀವಲ್ವ, ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಬಾರ್ದು. ಮೆತ್ತನ ಚಪಾತಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕಮ್ಮಿ ಹಾಕಿದ್ರೆ ಅದು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು ಮೆತ್ತನ ಚಪಾತಿ ಮಾತ್ರ. ಶ್ರೇಯುಗಂತೂ ಬಹಳ ಅಂದರೆ ಭಾಳ ಇಷ್ಟ ಆಯಿತು. ನಾನು ಎಷ್ಟು ಸಲ ಮಾಡಿದ್ರೂ ಇಷ್ಟು ಚೆನ್ನಾಗಿ ಆಗಿರಲಿಲ್ಲ, ಏನೋ ಗೊತ್ತಿಲ್ಲ, ಇವತ್ತು ಮಾತ್ರ ಅಷ್ಟು ಚೆನ್ನಾಗಾಗಿತ್ತು. ಸಂಜೆ ನಿನ್ನೆ ನಾನು ಗೋಬಿ ಅದೆಲ್ಲ ಮಾಡಿದ್ದೆ ಅಲ್ಲ, ಒಂದು ಸಲ ಪಾತ್ರೆನ ತೊಳ್ಕೊಂಡಿದ್ದೆ. ಆದರೂ ಪಾತ್ರೆಗಳಿಗಂತೂ ಬರಗಾಲನೇ ಇಲ್ಲ ಅಲ್ಲ, ಹಾಗಾಗಿ ಸುಮಾರು ಪಾತ್ರೆಗಳಿತ್ತು, ಅದನ್ನಂತೂ ಕೂಡ ವಾಶ್ ಮಾಡಿದೆ. ನಾನು ಮೊನ್ನೆ ಕೆಲಸದವರೆಲ್ಲ ಬಂದಾಗ ರಾಶಿ ಪಾತ್ರೆಗಳಾಗಿತ್ತಲ್ವ, ಆವಾಗ ಪಾಪ ಒಬ್ಬರು ಕಮೆಂಟ್ ಹಾಕಿದರು, ಕೃಪಕಂಗೆ ಇದು ಡಿಶ್ ವಾಷರ್ ಕೊಡಿಸಿ ಬಾವ ಅಂತ ಪಾಪ ಯಾರೋ ಒಬ್ಬರು ಕಮೆಂಟ್ ಹಾಕಿದರು. ನನಗೆ ಅದು ನೋಡಿ ತುಂಬಾ ಖುಷಿ ಅಂತ ಅನ್ನಿಸ್ತು. ಎಷ್ಟೊಂದು ಜನ ನೀವು ನಮ್ಮನ್ನು ನಿಮ್ಮವರಾಗಿ ನೋಡ್ತೀರಲ್ಲ, ಅದು ಒಂಥರ ಖುಷಿ ಅಂತ ಅನಿಸುತ್ತೆ. ನಾವು ರೊಟ್ಟಿಗೆಲ್ಲ ಉಕ್ಕುರ್ಕೆ ಮಾಡ್ತೀವಲ್ವ, ಸ್ವಲ್ಪ ಅದೇ ಥರ ಹಿಟ್ಟನ್ನು ಕಮ್ಮಿ ಹಾಕಿದ್ದೆ ಅಷ್ಟೇ. ನಾನೇನು ಮಾಡಿದೆ ಅಂದರೆ ಅದು ಹಿಟ್ಟು ಹಾಕಿದ್ಮೇಲೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಟ್ಟೆ. ಆ ಬಿಸಿಲಿನೂ ಕೂಡ ಅದು ಚೆನ್ನಾಗಿ ಬೇಯುತ್ತೆ. ನಾವು ರೊಟ್ಟಿಗಾಗಲಿ ಕಡುಬಿಗಾಗಲಿ ನಾವು ಈ ಥರ ಉಕ್ಕುರ್ಕೆ ಮಾಡ್ಕೊತೀವಲ್ವ, ಅದು ಚೆನ್ನಾಗಿದ್ದರೆ ಎಲ್ಲದೂ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅದು ಬಿಸಿ ಇತ್ತಲ್ವ, ಅದು ಸ್ವಲ್ಪ ತಣ್ಣಗಾಗೋ ತನಕ ನಾನು ಹೋಗಿ ಕಾಯ್ದು ಕೂಡ ತುರ್ಕೊಬಂದೆ. ಹಾಗೆಯೇ ಟೀ ಕುಡಿಯೋಣ ಅಂತೇಳಿ ಈಗ ಆ ಟೀನೂ ಕೂಡ ಮಾಡ್ಕೊತಾ ಇದ್ದೀನಿ. ತುಂಬಾ ತಣ್ಣಗಾಗಬಾರ್ದು, ಅದು ಸ್ವಲ್ಪ ಉಗುರು ಬೆಚ್ಚಗಿರಂಗಿದ್ದರೆ ನಾದ್ಕೊಂಡ್ರೆ ಅನ್ನ ಅದರಲ್ಲಿರೋದು ನುರಿಯುತ್ತೆ. ರೊಟ್ಟಿ ಆಗಲಿ ಕಡುಬಾಗಲಿ ಎಲ್ಲದಕ್ಕೂ ಅಷ್ಟೇ, ಸ್ವಲ್ಪ ಉಗುರು ಬೆಚ್ಚಗಿದ್ದಂಗೆ ನೀವು ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ ತುಂಬ ಇತ್ತು, ದೊಡ್ಡ ದೊಡ್ಡ ಕಾಯಿ ಆಗಿತ್ತು, ಹಾಗಾಗಿ ಕಾಯಿ ತುರಿ ಕೂಡ ಜಾಸ್ತಿ ಬಂತು. ಮತ್ತು ಈ ಮೆತ್ತನ ಚಪಾತಿಗೆ ಏನು ಗೊತ್ತಾ, ಚಟ್ನಿ ಕೂಡ ಜಾಸ್ತಿ ಬೇಕು. ಈ ಕಡುಬಿಗೆಲ್ಲ ಜಾಸ್ತಿ ಚಟ್ನಿ ಬೇಕಲ್ವ, ಇದಕ್ಕೂ ಹಾಗೇ ಜಾಸ್ತಿ ಚಟ್ನಿ ಬೇಕಾಗುತ್ತೆ. ಆದರೆ ಕೈಯಲ್ಲಿ ರುಬ್ಬಬೇಕಾಗಿತ್ತು ಅಂತ ನಂಗೆ ತುಂಬ ಅನ್ನಿಸ್ತು. ಇವತ್ತು ನನ್ನ ಹತ್ರ ಅಷ್ಟೆಲ್ಲ ಶಕ್ತಿ ಇರಲಿಲ್ಲ, ಹಾಗಾಗಿ ನಾನು ಮಿಕ್ಸಿಲೇ ರುಬ್ಬಿದೆ. ಏನಪ್ಪ ಮಿಕ್ಸಿಲಿ ರುಬ್ಬಿದರೆ ನನಗೆ ಅಷ್ಟು ರುಚಿ ಅಂತ ಅನ್ಸೋದೇ ಇಲ್ಲ, ಕೈಯಲ್ಲಿ ರುಬ್ಬಿದ್ದೇ ಒಂಥರ ರುಚಿ ಅನಿಸುತ್ತೆ. ಹಾಗೆಯೇ ಸ್ವಲ್ಪ ದೊಡ್ಡ ಮೆಣಸಿನ್ಕಾಯಿ ಇತ್ತು, ನಮ್ಮ ಗಿಡದಲ್ಲೂ ಬಿಟ್ಟಿದ್ದು, ಹಾಗೆಯೇ ಸಂತೆಲಿ ಕೂಡ ತಂದಿದ್ದು ಇತ್ತು. ಅದನ್ನು ಹಾಕಿ ಸ್ವಲ್ಪ ಪಲ್ಯನೂ ಮಾಡ್ತಾಯಿದ್ದೀನಿ. ನಮ್ಮನೆಯವರಿಗೆ ಬದನೆಕಾಯಿ ಪಲ್ಯನೂ ಚೆನ್ನಾಗಾಗುತ್ತೆ ಇದಕ್ಕೆ, ಆದರೆ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ತುಂಬ ಬೀಜಗಳನ್ನ ಹಾಕ್ತಾಯಿದ್ದೀನಿ, ಯಾಕೋ ಗೊತ್ತಿಲ್ಲ ದೊಡ್ಡ ಮೆಣಸಿನ್ಕಾಯಿ ಏಳ್ತಾನೇ ಇಲ್ಲ. ಒಂದು ಸಣ್ಣ ಸ್ವಲ್ಪ ಸ್ವಲ್ಪ ಏಳ್ತವೆ, ಹಾಗೆಯೇ ಹಾಗೆ ಸತ್ತೋಗ್ಬಿಡ್ತವೆ, ಯಾಕೆ ಅಂತ ಗೊತ್ತಿಲ್ಲ. ಗಿಡಗಳೇ ಇಲ್ಲ ನನ್ನ ಹತ್ರ. ಅಮ್ಮಂಗೆ ಹೇಳಬೇಕು ಒಂದಷ್ಟು ಗಿಡಗಳನ್ನ ಮಾಡಿ ಕವರಿಗೆ ಹಾಕಿ ಕೊಡಮ್ಮ ಅಂತ. ನಾನು ತಂದು ನಟ್ಟರೆ ಬದುಕೋದಿಲ್ಲ, ಅಮ್ಮ ನಟ್ಟರೆ ಬದುಕೋದದು. ಹಾಗಾಗಿ ಅವರಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ಈ ಪಲ್ಯ ಮಾಡಿದಾಗೆಲ್ಲ ನನಗೆ ನಮ್ಮ ದೊಡ್ಡ ಮನೆ ಅಜ್ಜಿ ನೆನಪಾಗ್ತಾರೆ, ನಮ್ಮ ದೊಡ್ಡಜ್ಜಿ ನೆನಪಾಗ್ತಾರೆ. ನಾನು ಇವತ್ತು ಆ ದೊಡ್ಡಜ್ಜಿ ನೆನಪು ಮಾಡಿಕೊಂಡೆ ಈ ಪಲ್ಯನ ಮಾಡಿದೆ. ಅವ್ರೇನು ಗೊತ್ತಾ, ರುಬ್ಬಿ ಆ ಥರ ಏನೂ ಹಾಕ್ತಿರ್ಲಿಲ್ಲ, ಬರೀ ಎಲ್ಲ ಪುಡಿಗಳನ್ನ ಹಾಕಿ ಈ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡ್ತಾಯಿದ್ರು. ಎಷ್ಟು ರುಚಿಯಾಗಿರ್ತಿತ್ತು ಗೊತ್ತಾ, ನಂಗೆ ಯಾವಾಗಲೂ ಅನ್ಸೋದು. ಅಜ್ಜಿಯರೆಲ್ಲ ಇದ್ದಿದ್ದರೆ ನಾನು ಹಳೆ ಹಳೆಯ ರೆಸಿಪಿಗಳನ್ನ ನಿಮಗೆ ಮಾಡಿ ತೋರಿಸ್ಬೋದಾಗಿತ್ತು, ನಿಮಗೆಲ್ಲ ತುಂಬ ಇಷ್ಟ ಆಗ್ತಾಯಿತ್ತು ಅಂತ ಯಾವಾಗಲೂ ಅಂದ್ಕೊತೀನಿ. ಆದರೆ ತುಂಬ ಜನ ನಿಮ್ಮಮ್ಮನ ವೀಡಿಯೋದಲ್ಲಿ ತೋರಿಸೋದಿಲ್ಲ ಅಂತ ಎಲ್ಲ ಹೇಳ್ತೀರಾ. ನಮ್ಮ ಅಜ್ಜಿಯರು ಅಷ್ಟೇ, ಅವ್ರು ಇದ್ದಿದ್ರೆ ಅವ್ರೇನು ವೀಡಿಯೋಕ್ಕೆ ಬರ್ತಿದ್ರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. Ninety nine point nine percent ಅವರು ಬರ್ತಿರ್ಲಿಲ್ಲ. ಎಲ್ಲರೂ ಗೊತ್ತಲ್ವಾ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅದಕ್ಕೆ ಇದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಅವ್ರು ಬರೆದಿದ್ರು ಅವ್ರ ಕೈಯಲ್ಲಿ ಮಾಡೋ ಅಡುಗೆಗಳನ್ನ ನಿಮಗೆ ತೋರಿಸಿದೆ. ಏನೋ ಒಂಥರ ಆವಾಗಿನ ಕಾಲ ಚೆನ್ನಾಗೇ ಇತ್ತು, ಇವಾಗೆಲ್ಲ ಇದೆ ಏನೂ ಇಲ್ಲ ಅನ್ನೋ ಥರ ಕಾಲ ಇದು. ನನಗೆ ಅವಾಗೆಲ್ಲ ಏನೂ ಇರಲಿಲ್ಲ, ಆದ್ರೂ ತುಂಬ ಚೆನ್ನಾಗಿ ತುಂಬ ನೆಮ್ಮದಿಯಾಗಿ ಇರ್ತಾಯಿದ್ರು. ಇವಾಗ ಎಲ್ಲದೂ ಇದೆ, ನೆಮ್ಮದಿ ಮಾತ್ರ ಇಲ್ಲ. ಅದಿಲ್ಲದಿದ್ದರೆ ಮನುಷ್ಯ ಇದ್ದರೂ ಒಂದೇ ಇಲ್ಲದಿದ್ದರೂ ಒಂದೇ ಅನ್ನೋ ಥರ. ನೋಡಿ ನೀವೇ ಯೋಚನೆ ಮಾಡಿ ನೋಡಿ, ಹಿಂದೆಲ್ಲ ಏನೂ ಇರಲಿಲ್ಲ, ಆದರೂ ಜನ ಎಷ್ಟು ಖುಷಿ ಖುಷಿಯಾಗಿ ನಮ್ಮವರು ತಮ್ಮವರು ಅನ್ನೋ ಒಂದು ಬಾಂಧವ್ಯ ಅನ್ನೋದು ಇರ್ತಾಯಿತ್ತು. ಇವಾಗ ಏನೂ ಇಲ್ಲ, ನಾನು ನನ್ನ ಗಂಡ ನನ್ನ ಮಕ್ಕಳು ಅದಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಏನೋ ಸ್ವಲ್ಪ ದಿನ ಹೋಗ್ತಿದ್ದಂಗೆ ನಾನು ನನ್ನ ಗಂಡ ಅನ್ನೋ ಪದ್ಧತಿನೂ ಬರುತ್ತೋ ಏನೋ ಗೊತ್ತಿಲ್ಲ. ಆವಾಗೆಲ್ಲ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ, ನಾನು ಯಾವಾಗಲೂ ಅದನ್ನು, ನಾನು ನಮ್ಮ ಮನೆಯವರು ಯಾವಾಗಲೂ ಮಾತಾಡ್ತಿರ್ತೀವಿ. ಏನೋ ನಂಗೆ ಅದು ನಾನು ವ್ಲಾಗಲ್ಲೂ ಕೂಡ ತುಂಬ ಹೇಳ್ತಿರ್ತೀನಿ. ಇವತ್ತು ಪಲ್ಯ ಮಾಡಿದೆ ಅಲ್ಲ, ಹಾಗಾಗಿ ಅಜ್ಜಿಯರನ್ನ ನೆನೆಸ್ಕೊಂಡೆ ನಾನಿವತ್ತು. ನಮ್ಮ ದೊಡ್ಡಜ್ಜಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು. ಹಳೆಯ ಟ್ರೆಡಿಷ್ನಲ್ ರೆಸಿಪಿಗಳೆಲ್ಲ ತುಂಬ ಚೆನ್ನಾಗಿರ್ತಾ ಇತ್ತು. ಅವಾಗೆಲ್ಲ ಈ ಥರ ಎಲ್ಲ ಒಂಥರ ದಿನಸಿಗಳೆಲ್ಲ ಎಲ್ಲದೂ ಸಿಗ್ತಿರಲಿಲ್ಲ. ಇವಾಗ ಎಲ್ಲದೂ ಸಿಗುತ್ತೆ, ಅಡುಗೆ ಮಾತ್ರ ರುಚಿ ಇರಲ್ಲ. ಅದೇನೋ ನಂಗೆ ಗೊತ್ತಿಲ್ಲ. ಅವಾಗ ಏನೂ ಇರ್ತಿರಲಿಲ್ಲ, ಆದರೂ ಏನೋ ಒಂಥರ ಅಡುಗೆಗಳು ರುಚಿ ಇರ್ತಾಯಿತ್ತು. ಇರೋದನ್ನೇ ಹಾಕಿ ರುಚಿ ರುಚಿಯಾಗಿ ಅಡುಗೆಗಳನ್ನ ಮಾಡ್ತಾಯಿದ್ರು. ಇವಾಗ ಎಲ್ಲದೂ ಇದೆ, ಅದೇ ಏನೂ ಇಲ್ಲ ಅನ್ನೋ ಥರದಲ್ಲಿ ಬದುಕ್ತಾ ಇದ್ದೀವಿ. ಹಾಗೆಯೇ ದೊಡ್ಡ ಮೆಣಸಿನ್ಕಾಯಿನ ನಾನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿಬಿಟ್ಟು ಅದಕ್ಕೆ ನಾನು ಸಾಂಬಾರು ಪುಡಿ ಹಾಕಿದ್ದೀನಿ ಎರಡು ಚಮಚ, ಒಂದು ಎರಡು ಚಮಚದಷ್ಟು ಗುರೆಳ್ಳು ಪುಡಿ ಹಾಕಿದ್ದೀನಿ. ಆಲ್ರೆಡಿ ಇದರಲ್ಲೇ ಖಾರ ಇರುತ್ತೆ, ಹಾಗಾಗಿ ನಾನು ಇವತ್ತು ಖಾರ ಏನು ಹಾಕಿಲ್ಲ. ಸ್ವಲ್ಪ ಹುಣಸೆ ರಸ, ಉಪ್ಪು, ಹುಳಿ ಹಾಗೆ ಬೆಲ್ಲ ಇಷ್ಟು ಹಾಕಿದ್ರೆ ಪಲ್ಯ ರೆಡಿ ಆಯಿತು. ಬೇರೆ ಏನೂ ಹಾಕಿಲ್ಲ ನಾನು. ಹಾಗೆ ನಾನು ಸ್ವಲ್ಪ ರುಬ್ಬಿರೋ ಕಾಯಿ ಚಟ್ನಿ ಇತ್ತಲ್ವ, ಅದನ್ನೇ ಒಂದು ಅರ್ಧ ಚಮಚದಷ್ಟು ಹಾಕಿದೆ ಅಷ್ಟೇ. ನಂಗೆ ಒಂಚೂರು ಏನು ಹಾ ಮಾಡಿದ್ರು ಕಾಯಿ ಇರಬೇಕು. ನಮ್ಮ ಅಜ್ಜಿಯೆಲ್ಲ ಇದೇ ಥರ ಮಾಡ್ತಾಯಿದ್ರು, ಅವರು ಕಾಯಿ ಹಾಕ್ತಿರ್ಲಿಲ್ಲ, ಚೂರು ಕಾಯಿನ ಈ ಥರ ಕೈಯಲ್ಲಿ ಹಿಸುಕ್ಬಿಟ್ಟು ಹಾಗೆ ಹಾಕ್ತಾಯಿದ್ರು. ನಮ್ಮ ಶ್ರೇಯುಗೆ ನಾನೇನಂದೆ, ಕಿತ್ತಳೆ ಹಣ್ಣು ಸ್ವಲ್ಪ ಇದಾಗಿತ್ತು, ಅಂದರೆ ತಂದು ತುಂಬ ದಿನ ಆಗಿತ್ತಲ್ವ, ಒಂದು ಬಾಡ್ದಂಗೆ ಆಗಿತ್ತು. ಅದಕ್ಕೆ ನಾನು ಬಿಡಿಸ್ಕೊಡು ಮಗ, ನಾನು ಜ್ಯೂಸ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಆ ಕಿತ್ತಳೆ ಹಣ್ಣು ಬಿಡಿಸೋದನ್ನು ನನ್ನ ಮಗ ಯೂಟ್ಯೂಬ್ ನೋಡೋಕೆ ಹೋಗಿದ್ದಾನೆ, ಯೂಟ್ಯೂಬಲ್ಲಿ ಹೆಂಗೆ ಬಿಡಿಸ್ತಾರೆ ಅಂತ. ಅಯ್ಯೋ ದೇವರೇ ಅಂದ್ಕೊಂಡೆ ನಾನು. ಆಮೇಲೆ ನೋಡಿ ಈ ಥರ ಬಿಡಿಸಿದ್ದಾನೆ. ನಾನೇನಂದೆ, ಮಧ್ಯ ಹೆಚ್ಚಿಬಿಟ್ಟು ಬಿಡಿಸು, ಅವಾಗ ಚೆನ್ನಾಗಾಗುತ್ತೆ ಅಂತ ಹೇಳಿದೆ. ಆಮೇಲೆ ಮಧ್ಯ ಹೆಚ್ಚಿ ಬಿಡಿಸ್ದ. ಹಣ್ಣು ಒಂಥರ ಬಾಡ್ದಂಗೂ ಸ್ವೀಟ್ ಬರುತ್ತೆ. ಜ್ಯೂಸ್ ಮಾತ್ರ ತುಂಬಾ ಚೆನ್ನಾಗಿ ಆಗ್ತಾಯಿತ್ತು. ತಂದು ತುಂಬ ದಿನ ಆಯಿತು. ಅದೊಂದು ಸ್ವಲ್ಪ ದಿನ ಹಾಗೆ ಜ್ಯೂಸ್ ಜ್ಯೂಸ್ ಮಾಡಿ ಕೊಟ್ಟೆ. ಆಮೇಲೆ ಅದನ್ನು ಬಿಡಿಸೋರು ಯಾರು ಅನ್ನೋ ಥರ ಆಗ್ಬಿಡ್ತು. ಹಾಗೆಯೇ ಇಷ್ಟೆಲ್ಲ ಆಗೋಷ್ಟೊತ್ತಿಗೆ ಹಿಟ್ಟು ತುಂಬ ತಣ್ಣಗಾಗ್ಬಿಟ್ಟಿತ್ತು. ಯಾಕಂದರೆ ಬೇರೆ ಎಲ್ಲ ಕೆಲಸ ಮಾಡ್ತಾ ಹೋದೆ ಅಲ್ಲ, ಹಾಗಾಗಿ. ಕಣಕನ ನಾನು ರಾತ್ರಿಯೇ ಕಲಸಿ ಇಟ್ಟಿದ್ದೆ. ನಾನು ಗೋಬಿ ಮಾಡಿದೆ ಅಲ್ಲ, ಅದೇ ಟೈಮಲ್ಲೇ ಕಲಸಿ ಇಟ್ಟಿದ್ದೆ. ಇದಕ್ಕೆ ನಾವು ಹೋಳಿಗೆಗೆಲ್ಲ ಎಣ್ಣೆ ಹಾಕಿ ಕಲಿಸ್ತೀವಲ್ವ, ಆ ಥರ ಕಲಸೋ ಅವಶ್ಯಕತೆ ಏನಿರೋದಿಲ್ಲ. ಇದಕ್ಕೆ ನಾನು ಎಣ್ಣೆ ಹಾಕಿಲ್ಲ, ಬರೀ ನೀರು ಹಾಕಿ ಒಂಚೂರೇ ಚೂರು ಗಟ್ಟಿ ಕಲಿಸ್ಕೊಂಡಿದ್ದೀನಿ ನಾನು. ಈಗ ಹೋಳಿಗೆಗೆಲ್ಲ ಕಲಿಸ್ತೀವಲ್ವ, ಅದಕ್ಕಿಂತ ಒಂಚೂರು ಗಟ್ಟಿ ಕಲಿಸ್ಕೊಂಡೆ. ಯಾಕಂದರೆ ನಾವು ಉಳ್ಳೆ ಕೂಡ ಗಟ್ಟಿ ಇರುತ್ತಲ್ವ, ಹಾಗಾಗಿ ನಾನು ಒಂದು ಸಲ ಬಾಳೆ ಎಲೆಗೆ ಚೆನ್ನಾಗಿ ಎಣ್ಣೆನ ಸವರಿದ್ದೀನಿ. ಆನಂತರ ನಾನು ಈ ಥರ ಎಲ್ಲ ಒಟ್ಟಿಗೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹೋಳಿಗೆಗೆಲ್ಲ ಆದರೆ ಈ ಥರ ಒಟ್ಟಿಗೆ ಮಾಡಿ ಇಟ್ಕೊಳಕ್ಕೆ ಬರೋದಿಲ್ಲ, ಅದು ಹೂರಣ ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಆದರೆ ಮೆತ್ತನ ಚಪಾತಿಗೆ ಆರಾಮಾಗಿ ಮಾಡ್ಬೋದು, ಏನೂ ಆಗೋದಿಲ್ಲ. ನಾನು ಮೆತ್ತನ ಚಪಾತಿನ ಈಗ ಹೋಳಿಗೆ ಥರ ಉದ್ದೋದು ಇಲ್ಲ, ಈ ಥರ ರೊಟ್ಟಿ ಮಿಷನ್ನಲ್ಲೇ ಮಾಡ್ತೀನಿ. ತುಂಬ ಜನ ಕೇಳ್ತೀರ ರೊಟ್ಟಿ ಮಿಷನಲ್ಲಿ ಹೋಳಿಗೆ ಮಾಡ್ಬೋದಾ ಅಂತ. ನಾನು ಒಂದು ಸಲ ಮಾಡಿದ್ದೆ, ಚೆನ್ನಾಗಾಗಿತ್ತು. ಆದರೆ ಉದ್ದಿದ್ರೆ ಚೆನ್ನಾಗಾಗುತ್ತೆ. ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಬೇಕಿದ್ದರೆ ನೀವು ಮಾಡಿ ನೋಡಿ. ಮತ್ತು ಚಪಾತಿ ಮಾಡ್ಬೋದಾ ಅಂತ ಕೇಳ್ತೀರಾ, ಚಪಾತಿ ಮಾಡೋಕ್ಕೆ ಬರೋದಿಲ್ಲ ಇದು. ಚಪಾತಿ ಎಲ್ಲ ಏನು ಗೊತ್ತಾ, ಹಿಟ್ಟು ಹಚ್ಚಿ ಉದ್ದಿದ್ರೆ ಮಾತ್ರ ಚೆನ್ನಾಗಾಗುತ್ತೆ. ಆಲೂ ಪರಾಟ ಮಾಡಬಹುದಾ ಅಂತ ನಾನು ಒಂದು ಆಲೋಚನೆ ಮಾಡಿದೆ. ಇದನ್ನು ಮಾಡಬೇಕಿದ್ರೆ ಇನ್ನೊಂದು ಸಲ ಯಾವ ಥರ ಮಾಡಿದಾಗ ಮಾಡಿ ನೋಡ್ತೀನಿ. ಯಾಕಂದರೆ ಅದು ಉದ್ದದೇ ರಗಳೆ ಅಲ್ವಾ, ಹಾಗಾಗಿ ಅದು ಸ್ಟಫಿಂಗ್ ತುಂಬ ಇರುತ್ತಲ್ವ ಆಲೂ ಪರಾಟದಲ್ಲಿ, ಅದೆಲ್ಲ ಹೊರಗೆ ಬಂದುಬಿಟ್ರೆ ಅದು ಚೆನ್ನಾಗಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಂತೂ ಒಂದು ಸಲ ಟ್ರೈ ಅಂತೂ ಮಾಡ್ತೀನಿ. ಹೀಗೆ ನಾನು ಟ್ರೈ ಮಾಡಿದಾಗೇ ಈ ಮೆತ್ತನ ಚಪಾತಿ ಮಾಡಿದ್ದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ, ಕೈಯಲ್ಲಿ ಸೇಮ್ ಉದ್ದಿದ ರೀತಿಯೇ ಆಗುತ್ತೆ.
ಬೀಜ ಇದ್ದಾವೆ, ಸ್ಟ್ರಾ ಕೊಡಲಾ? ಅದ ಹಾಂ. ಹುರುಳಿ ಸಾರಿತ್ತು, ನಮ್ಮ ಮನೆಯವರು ಹುರುಳಿ ಖಾಲಿ ಆಗಿತ್ತು, ಹಾಗಾಗಿ ಹುರುಳಿನ ಕೂಡ ತೊಗೊಬಂದಿದ್ದಾರೆ. ಇದು ನಮ್ಮ ತೋಟದ ಹತ್ರ ಬಿದ್ದಿತ್ತಂತೆ, ಮಾವಿನ ಹಣ್ಣನ್ನು ಆರಿಸ್ಕೊಂಬಂದಿದ್ದಾರೆ. ಏನು ಚೆನ್ನಾಗಿತ್ತು ಗೊತ್ತಾ ಹಣ್ಣು ಮಾತ್ರ, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ನಿಂಬೆಹಣ್ಣು ತನ್ನಿ ಅಂದಿದ್ದೆ, ನಮ್ಮ ತೋಟದಲ್ಲೇ ಬಿಟ್ಟಿರೋ ನಿಂಬೆಹಣ್ಣು ತೊಗೊಬಂದಿದ್ದಾರೆ. ಅದೇನು ಹಿಂಡಿದ್ರು ಅದರಲ್ಲಿ ಹುಳಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಹುರುಳಿ ನಾನು ಕಾಲು ಕಾಲು ಕೆ ಜಿ ತಂದರೆ ಒಂದೊಂದು ಸಲ ಕಾಲು ಕಾಲು ಕೆ ಜಿ ಮಾಡಿದ್ರೆ ಸರಿಯಾಗುತ್ತೆ. ಅರ್ಧ ಕೆ ಜಿ ತಂದುಬಿಟ್ಟಿದ್ದಾರೆ. ಈಗ ಒಡೆದು ಇಡೋಕ್ಕೂ ಅದು ಸರಿ ಅನ್ಸೋದಿಲ್ಲ. ಹುರುಳಿ ಸಾರು ಇದೆ. ಹಾಗೆಯೇ ಇವತ್ತು ನಮ್ಮ ಮನೆಯವ್ರಿಗೆ ಒಂದು ಮದುವೆ ಮನೆ ಇದೆಯಂತೆ, ಅವರು ಹೋಗೋದಿಲ್ಲ ಅಂತ ಹೇಳಿದರು. ಆಮೇಲೆ ಮತ್ತೆಲ್ಲ ಅವ್ರದ್ದೆಲ್ಲ ಒಂದು ಗುಂಪಿದೆಯಲ್ಲ, ಅವರೆಲ್ಲ ಹೋಗ್ತೀನಿ ಅಂದಮೇಲೆ ಅವರು ಕೂಡ ಹೊರಟರು. ಹಾಗಾಗಿ ಮಧ್ಯಾಹ್ನ ಹುರುಳಿ ಸಾರು ಇದೆಯಲ್ಲ ಸಾಕು ಅಂತ ಅಂದ್ಕೊಂಡೆ. ಆದರೆ ಅದ್ರ ಜೊತೆಗೆ ಏನಾದರೂ ನಂಚ್ಕೊಳ್ಳೋದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಮರ್ತೋಗ್ಬಿಟ್ಟಿದೆ, ಒಂಚೂರು ಚೂರು ನೆನಪಿದೆ. ಅದು ರೆಸಿಪಿ ಪೂರ್ತಿ ತೋರಿಸೋದಿಲ್ಲ, ಯಾಕಂದರೆ ಅದು ಚೆನ್ನಾಗಾಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲಲ್ಲ, ಹಾಗಾಗಿ. ಆದರೆ ನಾನು ಆಮೇಲೆ ಅನ್ನಿಸ್ತು ರೆಸಿಪಿ ಶೂಟ್ ಮಾಡಬೇಕಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಕೂಡ ಕಟ್ಟಿಂಗಿಗೆ ಹೋಗ್ತೀನಿ ಅಂತ ಹೇಳಿದರು. ಅವರು ಕಟ್ ಶ್ರೇಯುನ ಹತ್ರ ಬಿಡು ಅಂತ ಹೇಳಿದ್ರು. ಹಾಗೆಯೇ ನಂಗೆ ಒಂದು ಬೇಜಾರು ಏನಾಯಿತು ಅಂದರೆ, ಇವತ್ತು ಎಷ್ಟೊಂದು ಬೀನ್ಸು ಗಿಡ ಹಾಕಿದ್ದೆ ಗೊತ್ತಾ, ಎಷ್ಟು ಚೆನ್ನಾಗಿ ಎರಡೆರಡು ಎಲೆ ಆಗಿತ್ತು. ಸಂಜೆ ನೀರು ಬಿಡಬೇಕಿದ್ರೆ ಚೆನ್ನಾಗಿದೆ, ಆದರೆ ಬೆಳಗ್ಗೆ ಎದ್ದವಳು ಬಂದು ನೋಡ್ತೀನಿ ಒಂದು ಒಂದು ಬೀನ್ಸ್ ಗಿಡನೂ ಇಲ್ಲ. ನಂಗೆ ಅದು ನೋಡಿ ಎಷ್ಟು ಬೇಜಾರಾಯಿತು ಗೊತ್ತಾ. ಬೆಂಡೆ ಬೀಜ ನೋಡಿ ಎಷ್ಟು ಚೆನ್ನಾಗಿ ಎದ್ದಿದೆ, ಬೀನ್ಸ್ ಮಾತ್ರ ಒಂದು ಒಂದು ಬೀಜ ಹಾಕಿರೋದು, ಒಂದು ಒಂದು ಗಿಡ ಇಲ್ಲ. ನಂಗೆ ಭಾಳ ಅಂದರೆ ಭಾಳ ಬೇಜಾರಾಯಿತು. ಯಾವ ವರ್ಷವೂ ಹಿಂಗಾಗಿರಲಿಲ್ಲ, ಇದೇ ಫಸ್ಟ್ ವರ್ಷ ಈ ಥರ ಆಗಿರೋದು. ನಾನು ಎಷ್ಟು ಬೀನ್ಸು ಬೆಳ್ಕೊತೀನಿ, ಈ ಸಲ ಯಾಕೆ ಹಿಂಗಾಯ್ತೋ ಗೊತ್ತಿಲ್ಲ. ಅದರಲ್ಲೂ ನನ್ನ ಹತ್ರ ಬೀನ್ಸು ಬೀಜ ಬೇರೆ ಇಲ್ಲ, ಎಂತ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಇನ್ನೇನು ಸಂತೆಲಿ ತರಬೇಕು ಅಷ್ಟೇ.
ಹಾಗೆಯೇ ನಾನು ಇವತ್ತೇನೂ ಕೆಲಸ ಇರಲಿಲ್ವಲ್ಲ, ಹಾಗಾಗಿ ಅಡುಗೆ ಮನೆಯನ್ನಾದರೂ ಕ್ಲೀನ್ ಮಾಡ್ಕೊಬಿಡೋಣ, ಹೇಗಿದ್ರು ಬೇಗನೂ ಕೆಲಸ ಆಗಿತ್ತು, ಮಧ್ಯಾಹ್ನ ಏನೂ ಅಡುಗೆ ಇರಲಿಲ್ಲಲ್ಲ ಅಂತ ಹೇಳಿ ಇವತ್ತು ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲಿಂದ ತಂದಿದ್ದು ಗೊತ್ತಾ? ನಮ್ಮ ಅಮ್ಮನ ಮನೆಯಿಂದ ತಂದಿರೋದು. ಚೆನ್ನಾಗಿದೆ, ಅದೊಂಥರ ಚುಂಚಗ ಚೆನ್ನಾಗಿದೆ ಅಂದೆ. ಅಮ್ಮ ಒಯ್ಯೆ ನೀನೇ ಅಂತ ಹೇಳಿದ್ರು. ನನಗೆ ನಮ್ಮ ಮನೆಯವ್ರ ಹತ್ರ ನಾನು ಅದನ್ನೇ ಹೇಳ್ತಾ ಇದ್ದೆ ಮೊನ್ನೆ. ಅಂದರೆ ಯಾವುದೋ ಒಂದು ರೀಲ್ಸ್ ನೋಡ್ತಾ ಇದ್ದೆ, ಅಮ್ಮನ ಮನೆಗೆ ಹೋದಾಗ ಅಮ್ಮ ಇದೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂದ ತಕ್ಷಣ ಅಮ್ಮ ಒಯ್ಯಿ ಅಂತಾರಲ್ಲ, ಅವಳೆಲ್ಲ ತೆಗೆದು ತೆಗೆದು ಬ್ಯಾಗಲ್ಲಿ ಇಟ್ಕೊತಾಳೆ. ಹೋಗ್ಬೇಕಿದ್ರೆ ಸಣ್ಣದೊಂದು ಬ್ಯಾಗ್ ತೊಗೊಂಡೋಗಿರ್ತಾಳೆ, ಬರಬೇಕಿದ್ರೆ ದೊಡ್ಡ ಒಂದು ಎರಡು ಮೂರು ಬ್ಯಾಗ್ ಆಗಿರುತ್ತೆ. ನನಗೆ ಅದೇ ನೆನಪಂದು ನಮ್ಮ ಮನೆಯವ್ರ ಹತ್ರ ನಾನು ಹೇಳ್ತಾ ಇದ್ದೆ ಅದನ್ನು ತಂದಾಗ. ಪ್ರತಿ ಸಲ ಹೋದಾಗೂ ಏನಾದರೂ ಒಂದೊಂದನ್ನು ತಗೊಂಡು ಬರ್ತಾನೆ ಇರ್ತೀನಿ. ನನಗೆ ಈ ಅಡುಗೆ ಮನೆ ಮಾಡಿಸ್ದಾಗಿಂದ ಬರೀ ಸಾಮಾನು ಜೋಡಿಸೋದೇ ಆಗಿದೆ. ಒಂದೊಂದು ಸಲ ಅಲ್ಲಿ ಅದನ್ನ ಇಡ್ತೀನಿ, ಇಲ್ಲಿಡ್ತೀನಿ, ಎಲ್ಲಿಟ್ಟರು ಏನೋ ಒಂಥರ ಸಮಾಧಾನ ಅಂತಲೇ ಅನ್ನಿಸ್ತಿಲ್ಲ, ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಅಂತಲೇ ಅನ್ನಿಸ್ತಿಲ್ಲ, ಯಾಕೆ ಅಂತಲೇ ನನಗೆ ಗೊತ್ತಿಲ್ಲ. ಪ್ರತಿ ಸಲನೂ ಇದನ್ನು ಅಲ್ಲಿಡ್ತೀನಿ, ಅಲ್ಲಿಂದ ತೆಗೆದು ಇಲ್ಲಿಡ್ತೀನಿ. ಅದು ಯಾವಾಗ ಇನ್ನೂ ಜೋಡಿಸ್ಕೊಂತೀನೋ ಅಥವಾ ಇದೇ ಥರ ಪ್ರತಿ ಸಲನೂ ಮಾಡಿ ಮಾಡಿದಾಗ ಒಂದೊಂದು ಸಲ ಜೋಡಿಸ್ತೀನೋ ಗೊತ್ತಿಲ್ಲ. ಇದನ್ನು ಮಾಡಿಸ್ಕೊಂಡಾಗಿಂದ ನನಗೆ ಒಂದು ಎಕ್ಸ್ಟ್ರಾ ಕೆಲಸ ಆಗಿದೆ. ಒರೆಸು ತೆಗಿ ಬರೀ ಇದೇ ಕೆಲಸ ಆಗಿದೆ. ನಾನು ಅದೇ ಅಂತ ಇದ್ದೆ, ಬೇರೆ ವೈಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಲ್ಲ. ನಾನೇನಾದರೂ ವೈಟ್ ಮಾಡಿಸ್ಕೊಂಡಿದ್ರೆ ನಿಜ ಹೇಳ್ತೀನಿ, ನಾನು ದಿನ ದಿನಕ್ಕೆ ಮೂರು ಸಲ ಒರೆಸ್ಬೇಕಿತ್ತೋ ಏನೋ ಗೊತ್ತಿಲ್ಲ. ಸದ್ಯ ಈಗ ನಾನು ಅದೇ ಅಂತಿದ್ದೆ ನಮ್ಮ ಮನೆಯವ್ರಿಗೆ, ಬ್ಲ್ಯಾಕ್ ಕಲರ್ ಮಾಡಿಸ್ಕೊಬೇಕಾಗಿತ್ತು ನಾನು, ಅವಾಗ ಸರಿ ಆಗ್ತಿತ್ತು ಅಂದೆ. ಬ್ಲ್ಯಾಕ್ ಕಲರ್ ಮೇಂಟೈನ್ ಮಾಡೋದೇ ಕಷ್ಟ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಅದು ನನಗೆ ನಿಜನೋ ಇದೋ ಗೊತ್ತಿಲ್ಲ. ಸದ್ಯ ನಾನು ವೈಟ್ ಮಾಡಿಸ್ಕೊಂಡೇ ಹೋಗಿದ್ದೆ, ಒಳ್ಳೇದಾಯಿತು. ಹಾಗೆಯೇ ಇದರಲ್ಲಿ ಚಮಚನೂ ಅಷ್ಟೇ, ನಾನು ತಗೊಂಡಿದ್ದಕ್ಕಿಂತನೂ ಅವು ಎಲ್ಲೆಲ್ಲಿಂದ ಬಂದು ಚಮಚ ನಮ್ಮ ಇದು ಅಡುಗೆ ಮನೆಗೆ ಸೇರಿದಾವೋ ನಂಗೆ ಗೊತ್ತಿಲ್ಲ. ಅದರಲ್ಲಿ ಅದರಲ್ಲಿ ಒಂದು ಚಮಚ ಕೂಡ ಅಮ್ಮನ ಮನೆ ಅದೇನೆ, ಅದು ಯಾವುದೋ ಡಬ್ಬದಲ್ಲಿ ಬಂದುಬಿಟ್ಟಿದೆ. ಅದೇ ಅನ್ಕೊತಾ ಇದ್ದೆ, ನಾನು ತೊಗೊಂಡೋಗಿ ಒಂದು ಚಮಚ ಇಲ್ಲ, ಬೇರೆ ಬೇರೆ ಯಾವುದ್ಯಾವುದೋ ಒಂದಷ್ಟು ಚಮಚಗಳಿದ್ದಾವೆ. ಇವೆಲ್ಲ ನಾನು ತೊಗೊಂಡವೆ ಉದ್ದುದ್ದ ಇರೋಂಥದ್ದು. ಇದಕ್ಕೆ ಅಮಿತಾಬ್ ಬಚ್ಚನ್ ಚಮಚ ಅಂತ ಹೇಳ್ತಾ ಇದ್ರು ಅವಾಗೆಲ್ಲ. ನಾನೊಂದಷ್ಟು ಆನ್ಲೈನಲ್ಲಿ ತರಿಸಿದ್ದಿದೆ, ಒಂದಷ್ಟು ಅಂಗಡಿಗಳಲ್ಲೇ ತೊಗೊಂಡಿದ್ದೆ. ಈ ಉಪ್ಪಿನಕಾಯಿ ಎಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಗಾಳಿ ಅಂದರೆ ಆ ಥರ ಗಾಳಿ ಬೀಸ್ತಾ ಇದೆ.
ಇವತ್ತು ನಮ್ಮನೆಯವರು ಬೇಗ ಸ್ನಾನ ಮಾಡಿದ್ರಲ್ವ, ಹಾಗಾಗಿ ನಾನು ದೇವ್ರ ಪೂಜೆನ ನೀವೇ ಮಾಡಿ ಅಂತ ಹೇಳಿದೆ. ಹಾಗಾಗಿ ನಮ್ಮನೆಯವರು ನೋಡಿ ದೇವ್ರ ಪೂಜೆನ ಮಾಡಿದ್ದಾರೆ. ಎಲ್ಲ ದೇವರಿಗೂ ಒಂದೊಂದೇ ಹೂವು ಇಡೋದು, ಮಂಟಪಕ್ಕೆ ಮಾತ್ರ ಭರ್ಜರಿ ಹೂವು ಇಟ್ಟಿದ್ದಾರೆ. ಹಾಗೆ ಅವರು ಕೂಡ ಹೊರಟರು. ಇದಕ್ಕೆ ನಾನು ಒಂದು ಕಪ್ಪಷ್ಟು ಕಡಲೆಬೇಳೆ ಹಾಕಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆನ ಮತ್ತು ಒಂದು ಎರಡು ಚಮಚದಷ್ಟು ಅಕ್ಕಿನ ಒಟ್ಟಿಗೆ ನೆನೆಸಿದ್ದೆ. ಕಡಲೆಬೇಳೆ ಮಾತ್ರ ಸಪ್ರೇಟಾಗಿ ನೆನೆಸಿದ್ದೆ. ಆಮೇಲೆ ಅಕ್ಕಿ ಮತ್ತು ಉದ್ದಿನ ಬೇಳೆ, ಒಂಚೂರು ಜೀರಿಗೆ ಹಾಗೆ ಕೊತ್ತಂಬರಿ ಪುಡಿನ ಹಾಕ್ಬಿಟ್ಟು ಇದನ್ನು ನಾನು ನುಣ್ಣಗೆ ರುಬ್ಕೊಂಡೆ. ಆನಂತರ ಕಡಲೆಬೇಳೆ ಹಾಕ್ಬಿಟ್ಟು ಅದನ್ನು ಕೂಡ ನುಣ್ಣಗೆ ರುಬ್ಕೊಂಡೆ. ಆನಂತರ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಗೆಯೇ ಈರುಳ್ಳಿನ ಹೆಚ್ಚಿ ಹಾಕಿದ್ದೀನಿ. ಹಾಗೆ ರುಬ್ಬೋದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕಿದ್ದೆ, ಚೂರು ಉಪ್ಪು ಹಾಕಿದ್ದೀನಿ ಅಷ್ಟೇ, ಸೋಡಾ ಆ ಥರ ಏನೂ ಹಾಕಿಲ್ಲ. ಆನಂತರ ನಾನು ಈಗ ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ನಾನು ಕರಿತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಒಂಥರ, ಮಾಡ್ಕೊಳ್ಳಿ ಬೇಕಿದ್ದರೆ. ಇದನ್ನು ನೀವು ಊಟದ ಜೊತೆ ನಂಚ್ಕೊಳ್ಳೋದಕ್ಕೂ ಮಾಡ್ಬೋದು. ಹಾಗೆಯೇ ಯಾರಾದರೂ ಈಗ ನೆಂಟರು ಯಾರಾದರೂ ಬರ್ತಾ ಇದ್ದಾರೆ ಅಂದರೆ ಇದನ್ನು ಮಾಡಿಬಿಟ್ಟು ಕಾಯಿ ಚಟ್ನಿ ಮಾಡಿದ್ರೆ ಸಂಜೆ ಸ್ನ್ಯಾಕ್ಸಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಶ್ರೇಯು ಏನು ಮಾಡ್ದ ಅಂದರೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಂಡು ಇದನ್ನು ತಿಂದ, ತುಂಬಾ ಚೆನ್ನಾಗಾಗಿತ್ತು. ಇದನ್ನು ಶುಂಠಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಕೊತ್ತಂಬರಿ ಎಲ್ಲ ಹಾಕಿರ್ತೀವಲ್ವ, ಒಂಥರ ಘಮ ಘಮ ಅಂತಿರುತ್ತೆ. ಹಾಗೆ ಅಕ್ಕಿನೂ ಹಾಕಿರೋದ್ರಿಂದ ಒಂಥರ ಕ್ರಿಸ್ಪಿಯಾಗಿ ಬರುತ್ತೆ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೇ ಹಾಕಿದ್ರೆ ಒಂಥರ ಮೆತ್ತ ಮೆತ್ತಗೆ ಬಂದುಬಿಡುತ್ತೆ. ನಾವು ಅಕ್ಕಿ ಹಾಕಿರೋದ್ರಿಂದ ತುಂಬ ಗರಿ ಗರಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ನಾನು ಕರಿಬೇಕಿದ್ರೇ ಇಡೀ ಮನೆ ತುಂಬ ಘಮ ಘಮ ಅಂತ ಇತ್ತು. ನಾನು ಒಂದ್ಸಲ ಊರಿಗೆ ಹೋದಾಗ ಅಮ್ಮ ಇದನ್ನು ಮಾಡಿದರು, ಹಾಗಾಗಿ ನನಗೆ ನೆನಪಿತ್ತು. ಇವತ್ತು ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.